ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಗೋರಕ್ಷ ಜಾಲೇಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಚೇಂದ್ರ ರಾಧ್ಯಾ ಚೌರಂಗಿ ರೇವಾಣಗ ಭರ್ತಿ ಸಣ್ಣ ಭೂಮ್ಯಾಂಬ ಭೂವರ್ ನವನಾಥ ಸಿದ್ಧಾ ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮಕಾಂಡದ ನವನಾಥ ಕಥಾರಸದಲ್ಲಿ ಮಚ್ಚೇಂದ್ರನು ಆರೋಳ ಗ್ರಾಮದ ಮಹಾಕಾಲಿಕೆಯಿಂದ ವರಪಡೆದದ್ದು ಗದಾ ತೀರ್ಥದಲ್ಲಿ ವೀರಭದ್ರನೊಂದಿಗೆ ನಡೆದ ಘನಘೋರ ಯುದ್ಧದಲ್ಲಿ ವಿಜಯಿಯಾದ ಮಚ್ಛೇಂದ್ರನಿಗೆ ದೇವತೆಗಳಿಂದ ವರಪ್ರದಾನ ನಂತರ ಮಚ್ಛೇಂದ್ರನು ಅಯೋಧ್ಯೆಯತ್ತ ಪಯಣಿಸುವುದು ಅತ್ತ ಪಾಶುಪತಿ ರಾಜನಿಗೆ ಶ್ರೀರಾಮನ ದರ್ಶನ ಮಾಡಿಸಿದ್ದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ ಮಚ್ಚೇಂದ್ರನು ಬಾರಾಮಲ್ಹಾರದಿಂದ ಕುಮಾರ ದೈವತ್ವದಲ್ಲಿರುವ ಸ್ವಾಮಿಯ ದರ್ಶನ ಪಡೆದು ನಂತರ ಕೊಂಕಣದೊಳಗಿರುವ ಕುಡಾಳ ಪ್ರಾಂತದ ಆರೋಳ ಗ್ರಾಮಕ್ಕೆ ಬಂದನು ಆ ಊರ ಹೊರಗಿರುವ ಮಹಾಕಾಲಿಕೆಯ ಹೆಸರಿನ ದುರ್ಗಾಮಾತೆಯ ದರ್ಶನ ಪಡೆದು ಆಕೆಯನ್ನು ಕುರಿತು ಅಮ್ಮ ನಾನು ಶಾಬರಿ ಕಾವ್ಯವನ್ನು ಬರೆಯಬೇಕಿದೆ ಅದಕ್ಕೆ ನೀನು ನನ್ನ ಕೈಯಲ್ಲಿ ಸದಾ ವಿರಾಜಮಾನಳಾಗಿ ಸಹಕರಿಸಬೇಕೆಂದು ಹೊರಬೇಡುವೆನು ಎಂದನು ಆಗ ಆ ಉಗ್ರ ದೇವತೆಯು ಮಚ್ಚೇಂದ್ರನನ್ನು ಕುರಿತು ಎಲೋ ಭ್ರಷ್ಟ ಈ ಮೊದಲೇ ನಾನು ಶಿವನ ಕೈಯಲ್ಲಿ ಅನಂತ ಕಾಲದವರೆಗಿದ್ದು ಮಹಾಕಾಲಿಕಾಸ್ತ್ರವಾಗಿ ಎಷ್ಟೋ ದೈತ್ಯರನ್ನು ವಧೆ ಮಾಡಿದ್ದೇನೆ ನನಗೀಗ ವಿಶ್ರಾಂತಿಯು ಬೇಕಾಗಿರಲು ಉಮಾನಾಥನು ನನ್ನನ್ನು ಇಲ್ಲಿ ಸ್ಥಾಪಿಸಿದ್ದಾನೆ ನೀನಾದರೂ ಕಿವಿ ಹರಕನಾಗಿದ್ದು ನನ್ನ ಸಹಾಯ ಕೇಳುವಿಯಲ್ಲ ಹೇ ದುರಾತ್ಮ ಸುಮ್ಮನೆ ಹೊರಡು ಇಲ್ಲವಾದರೆ ನನ್ನ ಸಿಟ್ಟಿಗೆ ಗುರಿಯಾಗಬೇಕಾಗುವುದು ಎಂದು ಗದರಿಸಲು ಅತ್ತ ಮಚ್ಚೇಂದ್ರನ ಸಿಟ್ಟು ಕೂಡ ನೆತ್ತಿಗೆರುತ್ತದೆ ಇವರೀರ್ವರ ವಾಯ್ ವಾಗ್ಯುದ್ಧ ತಾರಕಕ್ಕೇರಿ ಕೊನೆಗೆ ಯುದ್ಧಕ್ಕೆ ನಾಂದಿ ಹಾಡುತ್ತದೆ ಮಚ್ಚೇಂದ್ರನು ಸಾಕ್ಷಾತ್ ಕವಿನಾರಾಯಣನೆಂದು ಅರಿಯದ ಭದ್ರಕಾಳಿಯು ಅಸಾಮಾನ್ಯವಾದ ಅಸ್ತ್ರಗಳನ್ನು ರಚೇಂದ್ರನ ಮೇಲೆ ಪ್ರಯೋಗಿಸುತ್ತಾಳೆ ಅತ್ತ ಮಚ್ಚೇಂದ್ರನು ತನ್ನ ಮಂತ್ರಶಕ್ತಿಯಿಂದ ವಿಭೂತಿಯನ್ನು ಭಸ್ಮವನ್ನು ಮಂತ್ರಿಸಿ ಎರಚಲು ಅವುಗಳೆಲ್ಲವೂ ಕ್ಷಣ ಮಾತ್ರದಲ್ಲಿ ಅಲ್ಲಲ್ಲೇ ನಾಶವಾಗುತ್ತವೆ ಇಬ್ಬರ ನಡುವೆ ನಡೆದ ಯುದ್ಧವು ಬಹಳ ವೇಳೆಯವರೆಗೆ ನಡೆಯುತ್ತದೆ ಕೊನೆಗೆ ಮಚ್ಚೇಂದ್ರನು ದತ್ತನಿಂದ ಸೂಕ್ತಿಕ ರತ್ನವಾಗಿ ಲಭಿಸಿದ ವಾತಾಕರ್ಷಣಾಸ್ತ್ರವನ್ನು ಜಪಿಸಿದ ವಿಭೂತಿಯನ್ನು ಆ ಕಾಳಿಕೆಯತ್ತ ಎರಸೆಯಲು ಆಕೆಯು ಮೂರ್ಛಗೊಂಡವಳಾಗಿ ದೊಪ್ಪನೆ ನೆಲಕ್ಕೆ ಬೀಳುವಳು ಆಕೆಯ ಚಲನವಲನಗಳು ಕಟ್ಟಾಗುವವು ಆಕೆಯ ಕಣ್ಣುಗಳು ಬಿಳುಪೇರುವವು ಆಗ ದೇವಿಯು ತಕ್ಷಣವೇ ಶಂಕರನನ್ನು ಜಪಿಸುವ ಜಪಿಸುವಳು ಆಕೆಯ ಆರ್ತನಾದವು ಭಗವಾನ್ ಶಂಕರನ ಕಿವಿಗೆ ತಲುಪಿದಾಕ್ಷಣವೇ ನಂದಿಯ ನೇರಿ ಶಂಕರನು ಆಕಾಶ ಮಾರ್ಗವಾಗಿ ಆರುಳ ಗ್ರಾಮದ ಕಾಳಿಗೆ ಇರುವಲ್ಲಿಗೆ ಬಂದನು ಅಲ್ಲಿರುವ ಮಚ್ಚೇಂದ್ರನು ಶಂಕರನನ್ನು ಕಂಡು ತಕ್ಷಣವೇ ಶಿವನ ಕಾಲಿಗೆರಗಲು ಶಿವನು ಮಚ್ಚೇಂದ್ರನನ್ನು ಬಿಗಿದಪ್ಪಲು ನಡೆದ ಕಥೆಯನ್ನು ಹೇಳಿದನು ಅಲ್ಲದೆ ಮಾತಿಗೆ ಮುಂದುವರೆದ ಮಚ್ಚೇಂದ್ರನು ಇದಕ್ಕೆಲ್ಲವೂ ನಿನ್ನ ಕೃಪೆಯೇ ಕಾರಣವಾಗಿದೆ ಹಿಂದೆ ನೀನೇ ನನಗೆ ದತ್ತನ ಸಾರಾಸಾರವಾಗಿ ದರ್ಶನ ಮಾಡಿಸಿ ಅವನಿಂದ ನಾನು ಜ್ಞಾನಿಯಾಗುವಂತೆ ಮಾಡಿದಿ ಹೇ ದೇವ ಅದಿರಲಿ ಮೊದಲು ಕಾಲಿಕಾಮಾತೆಯನ್ನು ಸಮಾಧಾನಗೊಳಿಸು ಅಲ್ಲದೆ ಆಕೆಯ ವರದ ಹಸ್ತವನ್ನು ನನ್ನ ತಲೆಯ ಮೇಲೆ ಇರಿಸೆಂದು ಮಚ್ಚೇಂದ್ರನು ಆದಿನಾಥನಲ್ಲಿ ಪ್ರಾರ್ಥಿಸುವನು ಶಿವನು ಮೊದಲು ಮಚ್ಚೇಂದ್ರನ ಮಂತ್ರಬಲದಿಂದ ಕಾಲಿಕೆಯನ್ನು ಮುಕ್ತಗೊಳಿಸೆಂದು ಹೇಳಲು ಅವನು ಹಾಗೆ ಮಾಡಲು ಅತ್ತ ಕಾಲಿಕೆಯು ಶಿವನ ಪಾದ ಕೆರಗುವಳು ನಂತರ ಶಿವನು ಆಕೆಗೆ ಬಹುಪರಿಯಿಂದ ಸಮಾಧಾನ ಹೇಳುತ್ತಾ ಮಚ್ಚೇಂದ್ರನ ಪೂರ್ವ ಕಥೆಯನ್ನು ನಿವೇದಿಸುವನು ನಂತರ ಆ ಕಲಿಕೆಯು ಮಚ್ಚೇಂದ್ರನನ್ನ ಬಳಿಸಾರಿ ಬಿಗಿದಪ್ಪಿದಳು ಹೇ ಮಚ್ಚೇಂದ್ರ ನಿನ್ನ ಶಾಬರಿ ಕವಿತ್ವವನ್ನು ನಾನು ಯಾವಾಗಲೂ ಶ ಶಾಬರಿ ಕವಿತ್ವದಲ್ಲಿ ನಾನು ಯಾವಾಗಲೂ ನಿನಗೆ ಸಹಕರಿಸುತ್ತೇನೆ ಇದು ನನ್ನ ವಚನವೆಂದು ಮಚ್ಚೇಂದ್ರನ ಕೈಯಲ್ಲಿ ಕೈ ನೀಡುವಳು ನಂತರ ಮಚ್ಚೇಂದ್ರ ಹಾಗೂ ಶಿವನು ಅಲ್ಲಿ ಮೂರು ದಿನವಿದ್ದು ಮಾರನೆಯ ದಿನ ದೇವಿಯ ನಿರೂಪ ಪಡೆದು ಇಬ್ಬರು ಕೈಲಾಸಕ್ಕೆ ತೆರಳುವರು ಮಚ್ಚೇಂದ್ರನು ಕೈಲಾಸದಲ್ಲಿ ಕೆಲ ದಿನವಿದ್ದು ಅಲ್ಲಿಂದ ಶಿವನ ಅಪ್ಪಣೆ ಪಡೆದು ನೇರವಾಗಿ ಗಧಾತೀರ್ಥಕ್ಕೆ ಬಂದು ಅಲ್ಲಿನ ಗದಾ ತೀರ್ಥದಲ್ಲಿ ಸ್ನಾನ ಮಾಡಿ ಹರೇಶ್ವರನ ದರ್ಶನ ಮಾಡಿದನು ಮಚ್ಚೇಂದ್ರನು ಗದಾ ತೀರ್ಥಕ್ಕೆ ಬರಲು ಅವನಿಗೆ ಅಲ್ಲಿ ಮಾನವ ಶರೀರದ ವೀರಭದ್ರನು ಭೇಟಿಯಾಗುವನು ಅವನ ಕೈಯಲ್ಲಿ ತ್ರಿಶೂಲ ಡಮರುಗ ಮತ್ತು ಧನುಷ್ಯುಗಳು ಶೋಭಿಸುತ್ತಿದ್ದವು ಇಬ್ಬರು ಒಬ್ಬರಿಗೊಬ್ಬರು ಭೇಟಿಯಾಗಲು ಪರಸ್ಪರ ವಂದಿಸುವರು ಆಗ ವೀರಭದ್ರನು ಮಚ್ಚೇಂದ್ರನನ್ನು ಕುರಿತು ತಾವು ಯಾರು ಎಂದು ಪ್ರಶ್ನಿಸುವನು ಆಗ ಮಚ್ಚೇಂದ್ರನು ಈ ಶರೀರಕ್ಕೆ ಮಚ್ಚೇಂದ್ರನೆಂದು ಕರೆಯುವರು ಎಂದು ನುಡಿಯಲು ಮತ್ತೆ ವೀರಭದ್ರನು ಅಷ್ಟಕ್ಕೆ ಸುಮ್ಮನಿರದೆ ಸ್ವಾಮಿ ನಿಮ್ಮ ಪಂಥವದು ನಿಮ್ಮ ಲಾಂಛನವೇನು ನಿಮ್ಮ ಕಿವಿ ಹರಿದಿದೆಯಲ್ಲ ಮುಂತಾದ ವ್ಯಂಗ್ಯವಾದ ಪ್ರಶ್ನೆ ಮಾಡಲು ಮಚ್ಚೇಂದ್ರನು ತಾಳ್ಮೆಯಿಂದಲೇ ನಾವು ನಾಥಪಂಥಕ್ಕೆ ಸೇರಿದವರು ಮತ್ತು ನಮ್ಮ ಲಾಂಛನಗಳೆಂದರೆ ಶೈಲಿ ಕಂಥ ಹಾಗೂ ಮುದ್ರಗಳುಂಟು ಅಲ್ಲದೆ ಕಿವಿ ಹರಿದಿದ್ದರ ಕುರಿತು ಹೇಳುವುದಾದರೆ ಗುರುಪ್ರಸಾದದ ಮಂಥನದಲ್ಲಿ ಹೀಗಾಗಿದೆ ಎಂದನು ಹಿ ಅದಕ್ಕೆ ವೀರಭದ್ರನು ಕೆರಳಿದ ಏರು ಧ್ವನಿಯಲ್ಲಿ ನೀವು ಇದೊಂದು ಹೊಸ ಮತವನ್ನು ವ್ಯರ್ಥವಾಗಿ ನಿರ್ಮಿಸಲು ಹೊರಟಿದ್ದೀರಿ ಇದು ನಿಮಗೆ ಯೋಗ್ಯವಲ್ಲ ಇಂಥ ಪಂಥವನ್ನು ನಿರ್ಮಿಸಿದ ನಿಮಗೆ ಅದಾವ ಮೂರ್ಖ ಗುರುವಿರುವನು ಎಂದೆಲ್ಲ ಹಂಗಿಸಿ ಮಾತನಾಡಲು ಮಚ್ಚೇಂದ್ರನು ತೀವ್ರ ಕೆರಳಿದವನಾಗಿ ಎಲೋ ಶತಮೂರ್ಖ ಗುರುವನ್ನು ನಿಂದಿಸಿದ ನೀನು ನರಕಕ್ಕೆ ಹೋಗಬೇಕಾದೀತು ಎಚ್ಚರಿಕೆ ಎನ್ನಲು ಅತ್ತ ವೀರಭದ್ರನ ಸೆಟ್ಟು ಕೂಡ ನೆತ್ತಿಗೇರುತ್ತದೆ ಪರಸ್ಪರ ವಾದ ವಿವಾದವಾಗಲು ಇಬ್ಬರ ಕೈಕೈತಾಗಲು ಅಲ್ಲಿ ರಣರಂಗವೇ ನಿರ್ಮಾಣವಾಗುತ್ತದೆ ಇಬ್ಬರ ನಡುವೆ ಘೋರವಾದ ಯುದ್ಧವೇ ನಡೆಯುತ್ತದೆ ಕೊನೆಗೆ ಯುದ್ಧದಲ್ಲಿ ಮಚ್ಚೇಂದ್ರನಿಗೆ ಜಯವಾಗಲು ಬ್ರಹ್ಮ ವಿಷ್ಣು ಮಹೇಶ ಸಹಿತವಾಗಿ ಎಲ್ಲ ದೇವತೆಗಳು ಭೂಮಿ ಇವರಿರುವಲ್ಲಿಗೆ ಬಂದು ಮಚ್ಚೇಂದ್ರನನ್ನು ಶಾಂತಗೊಳಿಸುವರು ನಂತರ ವೀರಭದ್ರನನ್ನು ಹತ್ತಿರ ಕರೆದು ಅವನನ್ನು ಕುರಿತು ಇವನು ಸಾಕ್ಷಾತ್ ಕವಿನಾರಾಯಣನ ಅವತಾರಿಕನು ಆದ್ದರಿಂದ ನೀನು ಯಾವಾಗಲೋ ಇವನೊಂದಿಗೆ ಸ್ನೇಹದಿಂದ ವರ್ತಿಸುವವನಾಗು ಎಂದು ವೀರಭದ್ರನಿಗೆ ಹೇಳುತ್ತಾ ಪರಸ್ಪರರಲ್ಲಿ ಗೆಳೆತನ ಉಂಟು ಮಾಡುವರು ಇದರಿಂದಾಗಿ ಇಬ್ಬರು ಪರಸ್ಪರ ಪ್ರೀತಿಯಿಂದ ಅಲಂಘಿಸಿಕೊಳ್ಳಲು ಮಚ್ಚೇಂದ್ರನು ವೀರಭದ್ರನನ್ನು ಕೊರೆತು ನಾನು ಶಾಬರಿ ವಿದ್ಯೆಯನ್ನು ಪ್ರಚುರಪಡಿಸಲು ನಿನ್ನ ಸಹಕಾರವೂ ಬೇಕೆನ್ನುವನು ಅದಕ್ಕೆ ವೀರಭದ್ರನು ಒಪ್ಪಿ ಮಚ್ಚೇಂದ್ರನ ಕೈಯಲ್ಲಿ ಕೈಕೊಲುಕುವನು ಇತ್ತ ಅವರೀರ್ವರ ಸಂಧಾನ ಮಾಡಲು ಬಂದ ವಿಷ್ಣುವು ಮಚ್ಚೇಂದ್ರನಿಗೆ ಚಕ್ರಾಸ್ತ್ರವನ್ನು ಕೊಟ್ಟು ಹರಸಿ ತನ್ನ ಸ್ಥಾನಕ್ಕೆ ಹೋದರೆ ಉಮಾಪತಿಯು ತ್ರಿಶೂಲಾಸ್ತ್ರವನ್ನು ನೀಡಿ ಹರಸುವನು ಬ್ರಹ್ಮನು ಶಾಪ ಅದ್ರವನ್ನು ನೀಡಿದರೆ ಇಂದ್ರನು ಮಚ್ಚೇಂದ್ರನನ್ನು ಕಂಡು ಪ್ರಸನ್ನನಾಗಿ ವಜ್ರಾಸ್ತ್ರವನ್ನು ನೀಡುವನು ಅತ್ತ ಕುಬೇರನು ಮಚ್ಚೇಂದ್ರನಿಗೆ ಭೇಟಿಯಾಗಿ ಸಿದ್ಧಮಂತ್ರವನ್ನು ಹೇಳಿಕೊಟ್ಟರೆ ಅಗ್ನಿನಾರಾಯಣನು ಅಗ್ನಿಮಂತ್ರವನ್ನು ದಾನವಾಗಿ ಅರ್ಪಿಸಿದನು ಅತ್ತ ಅಶ್ವಿನಿ ದೇವನು ಮಹಿ ಮಚ್ಚೇಂದ್ರನಿಗೆ ಮೋಹಿನಿ ಮಂತ್ರವನ್ನು ನಿರೂಪಿಸಿದನು ಹೀಗೆ ಪ್ರಸನ್ನ ಚಿತ್ತರಾದ ಎಲ್ಲ ದೇವತೆಗಳು ಮಚ್ಚೇಂದ್ರನಿಗೆ ತಮ್ಮ ತಮ್ಮ ವರಗಳನ್ನು ನೀಡಿ ಸ್ವರ್ಗಕ್ಕೆ ಹೋಗಲು ಅಣಿಯಾಗುವರು ಆಗ ಮಚ್ಚೇಂದ್ರನು ದೇವತೆಗಳನ್ನು ಕುರಿತು ದೇವದೇವೋತ್ತಮರೇ ನನಗೆ ಸ್ವರ್ಗದಲ್ಲಿರುವ ಮಣಿಕರ್ಣಿಕೆಯಲ್ಲಿ ಸ್ನಾನ ಮಾಡುವ ಅಪೇಕ್ಷೆಯಾಗಿದೆ ಇದಕ್ಕೆ ಕೃಪೆ ದೋರಿ ನನ್ನನ್ನು ಕೂಡ ನಿಮ್ಮೊಂದಿಗೆ ಕರೆ ಕರೆದುಕೊಂಡು ಹೋಗಿರೆನ್ನಲು ಸಾಕ್ಷಾತ್ ವಿಷ್ಣುವೇ ಮುಂದೆ ಬಂದು ಅಚ್ ಮಚ್ಚೇಂದ್ರನನ್ನು ತನ್ನ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ವೈಕುಂಠಕ್ಕೆ ಕರೆದುಕೊಂಡು ಹೋಗುವನು ಅಲ್ಲಿರುವ ಮಣಿಕರ್ಣಿಕೆಯಲ್ಲಿ ಮಚ್ಚೇಂದ್ರನು ನಿತ್ಯವೂ ಸ್ನಾನ ಮಾಡಿ ವಿಷ್ಣುವಿನೊಂದಿಗೆ ಕಾಲಕಳೆಯ ಹತ್ತಿದನು ಬಳಿಕ ಮತ್ತೆ ವಿಷ್ಣುವಿನೊಂದಿಗೆ ಮೇರುಪರ್ವತದಲ್ಲಿರುವ ತನ್ನ ಪೂರ್ವ ಜನ್ಮದ ಸಮಾಧಿಯನ್ನು ಕಂಡು ನಮಿಸಿದನಲ್ಲದೆ ನವನಾರಾಯಣರ ಒಂಬತ್ತು ಹಾಗೂ ವಾಸುದೇವನ ಸಹಿತ ಹೀಗೆ ಹತ್ತು ಸಮಾಧಿಗಳನ್ನು ಕಂಡು ಹಿರಿ ಹಿರಿ ಹಿಗ್ಗಿದನು ಹೀಗೆ ದೇವಾನುದೇವತೆಗಳ ಆತಿಥ್ಯವನ್ನು ಸ್ವೀಕರಿಸುತ್ತಾ ಅಲ್ಲಿರಲು ಎಲ್ಲ ಪುಣ್ಯಕರ ಕ್ಷೇತ್ರವನ್ನು ಸಂದರ್ಶಿಸುತ್ತ ಮಚ್ಛೇಂದ್ರನು ಅಲ್ಲಿ ಒಟ್ಟು ಏಳು ವರ್ಷಗಳ ಕಾಲವಿದ್ದು ನಂತರ ದೇವತೆಗಳಿಗೆ ವಂದಿಸಿ ಅವರಿಂದ ನಿರೂಪವನ್ನು ಪಡೆದು ನಂತರ ದಕ್ಷಿಣಕ್ಕಿರುವ ಕೇಕಾಡ ಅಂದರೆ ಕೀಟಕ ಪ್ರಾಂತ್ಯಕ್ಕೆ ಬಂದು ತಲುಪಿದನು ಅಲ್ಲಿರುವ ವಜ್ರ ಭಗವತಿ ಅಥವಾ ವಜ್ರಾಬಾಯಿಗೆ ಭೋಗಾವತಿ ಜಲದಿಂದ ಸ್ನಾನ ಮಾಡಿಸಲು ಆಕೆಯು ಅವನನ್ನು ಒಂದು ತಿಂಗಳು ಕಾಲ ತನ್ನಲ್ಲಿ ಇರಿಸಿಕೊಂಡು ಮಚ್ಚೇಂದ್ರನನ್ನು ಕುರಿತು ಮಗು ನಿನ್ನ ಇಚ್ಛೆಯು ಪೂರ್ಣಗೊಳ್ಳಲಿ ಎಂದು ಹರಸಿ ಅಲ್ಲಿಂದ ಕಳುಹಿಸಿಕೊಡುವಳು ಹೀಗೆ ವಜ್ರೇಶ್ವರಿಯಿಂದ ವರವನ್ನು ಪಡೆದ ಮಚ್ಚೇಂದ್ರನು ಅಲ್ಲಿಂದ ನೇರವಾಗಿ ದ್ವಾರಕಾವತಿ ಯಾತ್ರೆ ಮುಗಿಸಿ ಅಯೋಧ್ಯೆಗೆ ಬಂದನು ತದನಂತರ ಅಲ್ಲಿನ ಸರೆಯೂ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿರುವ ಶ್ರೀರಾಮನ ದರ್ಶನ ಪಡೆಯಲು ಮಂದಿರದತ್ತ ನಡೆದನು ಆದರೆ ಆಗ ಆ ದೇಶವನ್ನಾಳುವ ರಾಮ ವಂಶದವನಾದ ಪಾಶುಪತ ರಾಜನೂ ಕೂಡ ತನ್ನ ಸೈನ್ಯದೊಂದಿಗೆ ಅದೇ ದೇವಸ್ಥಾನಕ್ಕೆ ದರ್ಶನ ನಿಮಿತ್ತಕ್ಕಾಗಿ ಬಂದಿದ್ದನು ರಾಜನು ದೇವಸ್ಥಾನದಲ್ಲಿ ದರ್ಶನಕ್ಕಾಗಿ ಹೋದಾಗ ಮಂದಿರದ ಸುತ್ತಲೂ ವಿವಿಧ ಸೈನ್ಯ ಸಮೂಹಗಳನ್ನು ಕಾವಲು ಕಾರ್ಯದಲ್ಲಿ ನೇಮಿಸಲಾಗಿತ್ತು ಮಂದಿರದ ದ್ವಾರದಲ್ಲಿ ಕಾವಲಿಗಾಗಿ ನೇಮಿಸಲಾದ ದ್ವಾರಪಾಲಕನು ಮಂದಿರದಲ್ಲಿ ಮುನ್ನುಗ್ಗಲು ಪ್ರಯತ್ನಿಸುತ್ತಿರುವ ಮಚ್ಚೇಂದ್ರನಿಗೆ ತಡೆದನಲ್ಲದೆ ಅವಾಚ್ಯ ಶಬ್ದಗಳಿಂದ ಬೈದು ಏ ಕಿವಿ ಹರಕನೆ ಎಲ್ಲಿಂದ ಬಂದಿರುವೆ ಎಂದು ಅವನನ್ನು ತಡೆದನು ಆಗ ಅವರ ನುಡಿಗಳಿಂದ ತೀರಾ ಕ್ಷೋಭೆಗೊಂಡ ಮಚ್ಚೇಂದ್ರನು ಮನದಲ್ಲೇ ವಿಚಾರಿಸಿ ಇವರನ್ನು ಶಿಕ್ಷಿಸುವುದಕ್ಕಿಂತ ರಾಜನನ್ನು ಶಿಕ್ಷಿಸುವುದು ಒಳ್ಳೆಯದೆಂದರಿತು ತನ್ನ ಜೋಳಿಗೆಯಿಂದ ವಿಭೂತಿಯನ್ನು ಹೊರತೆಗೆದು ಅದಕ್ಕೆ ಸ್ಪರ್ಶಾಸ್ತ್ರವನ್ನು ಅಭಿಮಂತ್ರಿಸಿ ಪಾಶುಪತಿ ರಾಜನತ್ತ ಎಸೆದನು ಅಷ್ಟರಲ್ಲಿ ಮಂದಿರದಲ್ಲಿ ದೇವರಿಗಾಗಿ ದಂಡವತ ನಮಸ್ಕಾರ ಸಲ್ಲಿಸುತ್ತಿದ್ದ ಪಾಶುಪತನು ಅಲ್ಲೇ ನೆಲಕ್ಕೆ ಅಂಟಿಕೊಳ್ಳುವನು ಎಷ್ಟು ಪ್ರಯತ್ನಿಸಿದರೂ ಮೇಲೆಳೆದಾದನು ಅತ್ತ ಬಹುಚಾಣಾಕ್ಷನಾದ ಮಂತ್ರಿಯು ತನ್ನಲ್ಲೇ ವಿಚಾರಿಸಿ ಹೊರಗೆ ಯಾರಾದರೂ ಮಹಾತ್ಮರು ಬಂದಿರಬಹುದು ಅಲ್ಲದೆ ಅವರಿಂದಲೇ ನಮ್ಮ ರಾಜನಿಗೆ ಈ ದುರ್ಗತಿಯು ಒದಗಿರಬಹುದು ಎಂದರಿತು ತಡಮಾಡದೆ ದ್ವಾರದತ್ತ ಧಾವಿಸಲು ಅಲ್ಲಿ ದ್ವಾರಪಾಲಕರು ಮಚ್ಚೇಂದ್ರನನ್ನು ತಡೆದದ್ದು ಹಾಗೂ ಆ ಯತಿಯಿಂದಲೇ ರಾಜನಿಗೆ ಇಂತಹ ದುರ್ಗತಿಯು ಒದಗಿದ್ದು ಇದನ್ನು ಆಲಿಸಿದ ಅವನು ಮಚ್ಚೇಂದ್ರನ ಕಾಲಿಗೆರೆಗೆ ಪರಿಪರಿಯಾಗಿ ಸ್ತುತಿಸುವನು ಶಾಂತಚಿತ್ತನಾದ ಮಚ್ಚೇಂದ್ರನು ಲೋಕದ ಒಳಿತಿಗಾಗಿ ಚಿಮಟಿಯಿಂದ ವಿಭೂತಿಯನ್ನು ಹೊರತೆಗೆದು ವಿಭಕಾಸ್ತ್ರವನ್ನು ಮಂತ್ರಿಸಿ ಮಾ ಮಂದಿರದಲ್ಲಿರುವ ಪಾಶುಪತಿಯತ್ತ ಎಸೆಯಲು ಮಂದಿರದಲ್ಲಿ ನೆಲಕಂಟಿದ ರಾಜನು ಬಿಡುಗಡೆಗೊಂಡು ಸಾವರಿಸಿಕೊಂಡು ಕುಳಿತನು ಅಷ್ಟರಲ್ಲಿ ಮಂತ್ರಿಯು ಮಚ್ಚೇಂದ್ರನನ್ನು ಮಂದಿರದ ದರ್ಶನಾರ್ಥವಾಗಿ ಪರಿಪರಿಯಿಂದ ಪ್ರಾರ್ಥಿಸಲು ಶಾಂತಗೊಂಡವನಾದ ಮಚ್ಚೇಂದ್ರನು ಆಯಿತೆನ್ನಲು ಇಬ್ಬರೂ ಕೂಡಿಕೊಂಡು ಮಂದಿರದ ಗರ್ಭಗುಡಿಯನ್ನು ಸೇರುವರು ಅಲ್ಲಿ ಕುಳಿತಿರುವ ರಾಜನಿಗೆ ನಿಜ ಸಂಗತಿಯನ್ನು ಅರುಹಲು ರಾಜನು ಒಡನೆಗೆ ಮಚ್ಛೇಂದ್ರನಿಗೆ ನಮಿಸುವನು ನಂತರ ರಾಜನು ಮಚ್ಚೇಂದ್ರನ ಕೈ ಹಿಡಿದುಕೊಂಡು ತನ್ನ ರಾಜಮಂದಿರಕ್ಕೆ ಕರೆದುಕೊಂಡು ಬಂದು ಅರಮನೆಯಲ್ಲಿ ಮಚ್ಚೇಂದ್ರನಿಗೆ ಪರಿಪರಿಯಾಗಿ ಭಕ್ತಿಯಿಂದ ಸೇವೆ ಮಾಡಲು ಅವನು ಬಹು ಸಂತಸಗೊಳ್ಳುವನು ಹೀಗಿರಲು ಒಂದು ದಿನ ಮಚ್ಛೇಂದ್ರನನ್ನು ಕುರಿತು ಪಾಶುಪತಿಯು ಹೇ ಮಚ್ಚೇಂದ್ರನೇ ನಾನು ಕೂಡ ಸೂರ್ಯವಂಶಜನಾದ ಶ್ರೀರಾಮನ ಮನೆತನದವನು ಆದ್ದರಿಂದ ನನಗೆ ಶ್ರೀರಾಮನನ್ನು ನೋಡುವ ಉತ್ಕಟೇಚ್ಛೆಯಾಗಿದೆ ಎನ್ನಲು ಹರ್ಷಚಿತ್ತನಾದ ಮಚ್ಚೇಂದ್ರನು ರಾಜನ ಕೈ ಹಿಡಿದುಕೊಂಡು ಅರಮನೆಯ ಹೊರ ಅಂಗಳಕ್ಕೆ ಕರೆದುಕೊಂಡು ಬರುವನು ಅಲ್ಲದೆ ತನ್ನ ಜೋಳಿಗೆಯಿಂದ ವಿಭೂತಿಯನ್ನು ಹೊರತೆಗೆದು ಧೂಮಾಸ್ತ್ರ ಮಂತ್ರವನ್ನು ಜಪಿಸಿ ಆಕಾಶದತ್ತ ಎರಚಲು ಅತ್ತ ಸೂರ್ಯನು ವಾಯವ್ಯಾಸ್ತ್ರವನ್ನು ಪ್ರತಿಯಾಗಿ ಪ್ರಯೋಗಿಸಲು ಧೂಮವು ಹಾರಿಹೋಗುವುದು ತಕ್ಷಣವೇ ಮಚ್ಚೇಂದ್ರನು ವಾತಾಕರ್ಷಣ ಅಸ್ತ್ರವನ್ನು ಪ್ರಯೋಗಿಸಲು ಸೂರ್ಯನು ಎಚ್ಚರ ತಪ್ಪಿ ಬಿದ್ದುಕೊಳ್ಳಲು ಅತ್ತ ದೇವಾನುದೇವತೆಗಳೆಲ್ಲರೂ ಮಚ್ಚೇಂದ್ರನಿರುವಲ್ಲಿಗೆ ಧಾವಿಸುವರು ಅಲ್ಲದೆ ಅವರೆಲ್ಲರೂ ಮಚ್ಚೇಂದ್ರನನ್ನು ಸ್ತುತಿಸುತ್ತಾ ಬಳಿಕ ವಿಷ್ಣುವು ಮಚ್ಚೇಂದ್ರನಲ್ಲಿಗೆ ಬಂದು ಅವನನ್ನು ಬೆಗೆದಪ್ಪಿ ಮಚ್ಚೇಂದ್ರ ಆದಿತ್ಯನ ಅನ್ಯಾಯವೇನು ಎಂದು ಕೇಳಲು ಅದಕ್ಕೆ ಮಚ್ಚೇಂದ್ರನು ಉತ್ತರವಾಗಿ ಈ ಪಾಶುಪತನು ಕೂಡ ಆದಿತ್ಯ ವಂಶಜನು ಅಲ್ಲದೆ ಅದೇ ವಂಶಜನಾದ ರಾಮನ ಮನೆತವನ ಮನೆತನದವನಾಗಿದ್ದರೂ ಕೂಡ ಸೂರ್ಯನು ಈ ಪಾಶುಪತನ ಸುಖ ದುಃಖವನ್ನು ಕೇಳಲು ಬಂದಿಲ್ಲವಾದ್ದರಿಂದ ಹೀಗೆ ಮಾಡಿದನು ಎನ್ನುವನು ಅಲ್ಲದೆ ಮತ್ತೆ ಮಚ್ಚೇಂದ್ರನು ವಿಷ್ಣುವನ್ನು ಕುರಿತು ಹೇ ಲಕ್ಷ್ಮೀಪತಿಯೇ ಈಗ ಇದ್ದರೂ ಸೂರ್ಯನೊಂದಿಗೆ ಶ್ರೀರಾಮನು ಸಹಿತವಾಗಿ ಈ ಪಾಶುಪತಿಗೆ ದರ್ಶನ ಮಾಡಿಸಬೇಕೆಂದು ವಿಷ್ಣುವಿನಲ್ಲಿ ಪ್ರಾರ್ಥಿಸುವನು ನಂತರ ವಿಷ್ಣುವು ಮಚ್ಚೇಂದ್ರನಿಗೆ ಮೊದಲು ಲಕ್ಷ್ಮಣ ಸಹಿತವಾಗಿ ಶ್ರೀರಾಮ ದರ್ಶನ ಮಾಡಿಸುವನು ಮಚ್ಚೇಂದ್ರನು ಪಾಶುಪತಿ ಸಹಿತವಾಗಿ ಶ್ರೀರಾಮನ ಕಾಲಿಗೆರಗುವನು ರಾಮನು ಹರ್ಷಚಿತ್ತನಾಗಿ ಪಾಶುಪತಿಗೆ ಆಶೀರ್ವದಿಸಿ ಅತ್ತ ಮಚ್ಚೇಂದ್ರನನ್ನು ಅಪ್ಪಿಕೊಂಡು ಮಚ್ಚೇಂದ್ರ ನೀನು ಸಾಕ್ಷಾತ್ ತ್ರೈಮೂರ್ತಿಯಾದ ದತ್ತಾತ್ರೇಯನಿಂದ ವರವನ್ನು ಪಡೆದವನು ಆದ್ದರಿಂದ ನೀನೇ ಧನ್ಯನೆನ್ನಲು ಅದಕ್ಕೆ ಮಚ್ಚೇಂದ್ರನು ಶ್ರೀರಾಮನನ್ನು ಕೊರೆತು ಹೇ ರಕ್ಷೋತ್ತಮನೇ ನಿನ್ನ ನಾಮಗಳು ಅನಂತವಾಗಿವೆ ಆದ್ದರಿಂದ ಮಹಾರಾಜನೇ ನೀನು ನನ್ನ ಅಪಾರವಾದ ಶಾಬರಿ ವಚನಗಳಲ್ಲಿ ಪ್ರಕಟ ರೂಪದಲ್ಲಿದ್ದು ನನ್ನ ಕಾರ್ಯಕ್ಕೆ ನೆರವಾಗಬೇಕೆನಲು ಅದಕ್ಕೆ ರಾಮನು ಹರ್ಷಚಿತ್ತನಾಗಿ ಒಪ್ಪಿಕೊಂಡನು ನಂತರ ಎಲ್ಲ ದೇವತೆಗಳು ಮಚ್ಚೇಂದ್ರ ಹಾಗೂ ಪಾಶುಪತಿಗೆ ಹರಸಿ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು ಅತ್ತ ಮಚ್ಚೇಂದ್ರನು ಪಾಶುಪತಿಯಿಂದ ನಿರೂಪ ಪಡೆದು ಚಂದ್ರಗಿರಿಯತ್ತ ನಡೆದನು ಎಂಬಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಗುತ್ತದೆ ಅವಧೂತ ಚಿಂತನ ಶ್ರೀ ಗುರುದೇವದತ್ತ ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ